ನಮಸ್ಕಾರ, ಅಶ್ವವೇಗ ಸೂಪರ್ ಫಾಸ್ಟ್ಗೆ ಸ್ವಾಗತ. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಭಾರತದ ಅನ್ನ ತಿಂದು ಪಾಕ್ ಪರ ಬೇಹುಗಾರಿಕೆ, ವ್ಲಾಗ್ ನೆಪದಲ್ಲಿ ಪಹಲ್ಗಾಮ್ ದಾಳಿಗೆ ಸಹಕರಿಸಿದ್ಲ ಜ್ಯೋತಿ, ಬಗೆದಷ್ಟು ಬಯಲಾಗ್ತಾ ಇದೆ ಯೂಟ್ಯೂಬರ್ ಸೀಕ್ರೆಟ್. ಸಾಲ ಪಡೆದ ಪಾಕಿಸ್ತಾನಕ್ಕೆ ಹೊಸ ಕಂಡೀಷನ್, ಹನ್ನೊಂದು ಷರತ್ತು ಕೇಳಿ ಪಾಕ್ ಪ್ರಧಾನಿ ಸುಸ್ತೋ ಸುಸ್ತು. ಸಾಲದ ಕಂತು ಬಿಡುಗಡೆಗೆ ಷರತ್ತು ಹಾಕಿದ ವಿಶ್ವ ಬ್ಯಾಂಕ್. ಆಪರೇಷನ್ sindoor ಬಗ್ಗೆ ವಿವಾದಿತ ಹೇಳಿಕೆ, ಅಶೋಕ್ ವಿವಿ ಪ್ರಾಧ್ಯಾಪಕ ಅಲಿ ಖಾನ್ ಅರೆಸ್ಟ್. ಕಾಶ್ಮೀರದಲ್ಲಿ ಅಡಗಿರುವ ಉಗ್ರರಿಗೆ ಸೇನೆಯಿಂದ ತಲಾಶ್. ಹೈದರಾಬಾದ್ನ ಚಾರ್ಮಿನಾರ್ ಬಳಿ ಅಗ್ನಿ ಅವಘಡ, ಮಕ್ಕಳು ಮಹಿಳೆಯರು ಸೇರಿ ಹದಿನೇಳು ಮಂದಿ ಸಾವು, ಮೃತರ ಕುಟುಂಬಸ್ಥರಿಗೆ ತಲಾ ಎರಡು ಲಕ್ಷ ಪರಿಹಾರ. ಜಲಾವೃತ ಪ್ರದೇಶಗಳಿಗೆ ಜಿಬಿಎ ಕಮಿಷನರ್ ಭೇಟಿ, ಮಹೇಶ್ವರ್ ರಾವ್ಗೆ ಮಹಿಳೆ ಹಿಗ್ಗಾಮುಗ್ಗಾ ಕ್ಲಾಸ್, ಶಾಶ್ವತ ಪರಿಹಾರಕ್ಕೆ ಒತ್ತಾಯಿಸಿ ಆಕ್ರೋಶ. ಪಾಕಿಸ್ತಾನದ ಪರ ಬೇಹುಗಾರಿಕೆ ನಡೆಸಿದ ಆರೋಪದ ಮೇಲೆ ಟ್ರಾವೆಲ್ ವಿತ್ ಜೋ ಎಂಬ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇದ್ದಂಥ ಹರಿಯಾಣದ ವ್ಲಾಗರ್ ಜ್ಯೋತಿ ಮಲ್ಹೋತ್ರನ್ನ ಬಂಧಿಸಲಾಗಿದೆ. ಸದ್ಯ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಹಲವು ಸ್ಫೋಟಕ ವಿಚಾರಗಳು ಕೂಡ ಬಯಲಾಗಿವೆ. ಜನವರಿಯಲ್ಲಿ ಜ್ಯೋತಿ ಕಾಶ್ಮೀರದ ಪಹಲ್ಗಾಮ್ಗೆ ಭೇಟಿ ನೀಡಿದ್ಲು. ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹೀಗಾಗಿ ಜ್ಯೋತಿ ಮೇಲೆ ಅನುಮಾನ ಕೂಡ ಹೆಚ್ಚಾಗಿದೆ. ಇನ್ನು ಪಾಕಿಸ್ತಾನದ ಪರ ಬೇಹುಗಾರಿಕೆ ನಡೆಸಿದ್ದಕ್ಕಾಗಿ ಬಂಧನಕ್ಕೆ ಒಳಗಾಗಿರುವಂತಹ ಯೂಟ್ಯೂಬರ್ ಜ್ಯೋತಿಯ ಹಿನ್ನೆಲೆ ಕೆತ್ತಿದ ವೇಳೆ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಕಳೆದ ವರ್ಷ ದೆಹಲಿಯ pakistan ಹೈಕಮಿಷನ್ ನಡೆದ ಹೈಕಮಿಷನ್ ನಡೆದಂತಹ ಔತಣಕೂಟದಲ್ಲಿ ಭಾಗವಹಿಸಿದ್ಲು. ಅಲ್ಲದೆ ಔತಣಕೂಟದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ವಿಡಿಯೋಗಳನ್ನು ಕೂಡ ಮಾಡಿದ್ಲು. ಜೊತೆಗೆ ಜ್ಯೋತಿ ಪಾಕಿಸ್ತಾನಕ್ಕೆ ಭೇಟಿ ನೀಡಲು ಅಧಿಕಾರಿಗಳ ಸಹಾಯವನ್ನು ಕೇಳಿದ್ಲು ಅನ್ನುವ ಮಾಹಿತಿ ಕೂಡ ಈಗ ಲಭ್ಯವಾಗಿದೆ. ಇನ್ನು ಇಂದಿನಿಂದ ಇಂಡಿಯಾ ಪಾಕಿಸ್ತಾನ ನಡುವೆ ಕದನ ವಿರಾಮ ಮತ್ತೆ ಶುರುವಾಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಾರ್ಗೆ ಅನಿರ್ದಿಷ್ಟ ಅವಧಿ ಬ್ರೇಕ್ ಹಾಕಲಾಗಿತ್ತು. ಆದರೆ ಇದೀಗ ಇವತ್ತಿನಿಂದ ಕದನ ವಿರಾಮ ಕಂಟಿನ್ಯೂ ಆಗಿದೆ. ಭಾರತೀಯ ಸೇನೆಯಿಂದ ಅಧಿಕೃತವಾಗಿ ಮಾಹಿತಿ ಬಂದಿದ್ದು, ಎರಡು ದೇಶಗಳ ಡಿಜಿಎಂಒ ಮೀಟಿಂಗ್ ಕೂಡ ನಿಗದಿಯಾಗಿಲ್ಲ. ಮೇ ಹನ್ನೆರಡರ ಡಿಜಿಎಂಒಗಳ ಮಾತುಕತೆ ಸದ್ಯಕ್ಕೆ ಅಂತಿಮವಾಗಿದ್ದರಿಂದ ಕದನ ವಿರಾಮ ಉಲ್ಲಂಘಿಸದಂತೆ ಎರಡೂ ದೇಶಗಳ ಒಪ್ಪಂದ ಮಾಡಿಕೊಂಡಿದೆ. ಇನ್ನು ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ನಡೆದ ಉಗ್ರರ ಅಟ್ಟಹಾಸದಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಾರ್ ನಡೆಯುತ್ತಿದೆ. ಇನ್ನು ಉಗ್ರರ ವಿರುದ್ಧ ಜಮ್ಮು ಕಾಶ್ಮೀರ ಪೊಲೀಸರು ಆಪರೇಷನ್ ನಡೆಸುತ್ತಿದ್ದು, ಕಾಶ್ಮೀರದಲ್ಲಿ ಅಡಗಿರುವ ಉಗ್ರರ ಸಂಹಾರಕ್ಕೆ ಜಮ್ಮುವಿನ ಪೂಂಚ್ ಪ್ರದೇಶ ಹಲವು ಪ್ರದೇಶಗಳಲ್ಲಿ ತಲಾಶು ಮಾಡಲಾಗ್ತಾ ಇದೆ.
ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ಗೆ ಸಂಬಂಧಪಟ್ಟಂತಹ ಮತ್ತೊಂದು ವಿಡಿಯೋವನ್ನು ಹಂಚಿಕೊಂಡಿದೆ. ಈ ವಿಡಿಯೋದಲ್ಲಿ ನಡೆಸುತ್ತಿದ್ದ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಕ್ಕಾಗಿ ಸೋನಿಪತ್ ಪೊಲೀಸರು ಸಹಾಯಕ ಪ್ರಾಧ್ಯಾಪಕ ಅಲಿ ಖಾನ್ ನನ್ನ ಬಂಧಿಸಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಯ ನಂತರ ಉದ್ವಿಗ್ನತೆ ಕಡಿಮೆಯಾಗಿದೆ. ಆದರೆ ಇದೀಗ ಪಾಕಿಸ್ತಾನವು ವಿಶ್ವದಲ್ಲಿ ತನ್ನ ಇಮೇಜನ್ನು ಸುಧಾರಿಸಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ. ರಾಜತಾಂತ್ರಿಕವಾಗಿಯೂ ಕೂಡ ಭಾರತವನ್ನ ನಕಲು ಮಾಡಲು ಪ್ರಯತ್ನ ಮಾಡ್ತಾ ಇದೆ. ವಾಸ್ತವವಾಗಿ ಭಯೋತ್ಪಾದನೆಯ ವಿರುದ್ಧ ಭಾರತದ ಸಂದೇಶ ಮತ್ತು ಆಪರೇಷನ್ ಸಿಂಧೂರ್ ಬಗ್ಗೆ ಮಾಹಿತಿಯನ್ನು ತಿಳಿಸಲಿಕ್ಕೆ ಭಾರತ ಸರ್ಕಾರ ಸರ್ವಪಕ್ಷ ನಿಯೋ ನಿಯೋಗವನ್ನ ರಚಿಸಿದೆ. ಭಾರತದ ಈ ಹೆಜ್ಜೆಯನ್ನ ನೋಡಿ ಪಾಕಿಸ್ತಾನವು ಕೂಡ ಶಾಂತಿಯ ಸಂದೇಶವನ್ನ ನೀಡಲಿಕ್ಕೆ ತನ್ನ ನಿಯೋಗವನ್ನ ಜಾಗತಿಕ ವೇದಿಕೆಗೆ ಕಳಿಸಲು ನಿರ್ಧರಿಸಿದೆ. ಇನ್ನು ಭಾರತವು ಪಾಕಿಸ್ತಾನದ ನೂರ್ ಖಾನ್ ವಾಯುನೆಲೆ ಜೊತೆಗೆ ಇತರ ಸ್ಥಳಗಳ ಮೇಲೆ ದಾಳಿ ನಡೆಸಿರುವುದನ್ನು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಇದೇ ಮೊದಲ ಬಾರಿಗೆ ಒಪ್ಪಿಕೊಂಡಿದ್ದಾರೆ. ಇಸ್ಲಾಮಾಬಾದ್ನಲ್ಲಿ ನಡೆದಂತಹ ಸಮಾರಂಭದಲ್ಲಿ ಮಾತನಾಡಿದಂಥ ಅವರು, ಸೇನೆಯ ಮುಖ್ಯಸ್ಥ ಜನರಲ್ ಸೈಯದ್ ಅಸೀಂ ಮುನೀರ್ ಅವರು ಭಾರತದ ದಾಳಿ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಿರುವ ಬಗ್ಗೆ ವಿವರವನ್ನು ಕೊಟ್ಟಿದ್ದಾರೆ. ಮೇ ಒಂಬತ್ತು ಮತ್ತು ಹತ್ತರ ರಾತ್ರಿ ಎರಡು ಮೂವತ್ತಕ್ಕೆ ಆಸಿಮ್ ಮುನೀರ್ ನನಗೆ ಕರೆ ಮಾಡಿ ಭಾರತವು ಖಂಡಾಂತರ ಕ್ಷಿಪಣಿಯನ್ನು ಉಡಾಯಿಸಿರುವ ಬಗ್ಗೆ ಮಾಹಿತಿ ನೀಡಿದರು. ಒಂದು ಕ್ಷಿಪಣಿ ನೂರ್ ಖಾನ್ ವಾಯುನೆಲೆಗೆ ಬಂದು ಅಪ್ಪಳಿಸಿದೆ ಮತ್ತು ಇತರ ಕ್ಷಿಪಣಿಗಳು ಬೇರೆ ಪ್ರದೇಶವನ್ನು ಹಾನಿಗೊಳಿಸಿರುವುದಾಗಿ ತಿಳಿಸಿದರು ಅಂತ ಶರೀಫ್ ಈಗ ಭಾಷಣದಲ್ಲಿ ಹೇಳಿದ್ದಾರೆ. ಇನ್ನು ಬಾಂಗ್ಲಾದೇಶದಿಂದ ಬರುವ ಕೆಲವು ಉತ್ಪನ್ನ ಹಂತದಲ್ಲಿ ತಿಳಿಸಿದ್ದರಿಂದ ನಮ್ಮ ಸೇನಾಪಡೆಯ ಸೈನಿಕರು ಯುದ್ಧ ವಿಮಾನಗಳಿಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿದರು ರಾಹುಲ್ ಗಾಂಧಿ. ಇನ್ನು ಪಾಕಿಸ್ತಾನ ಅಥವಾ ನರಕ ಇವೆರಡರಲ್ಲಿ ಯಾವುದು ಬೇಕು ಅಂತ ಕೇಳಿದ್ರೆ ನಾನು ನರಕವನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿ ಗೀತಾ ರಚನೆಕಾರ ಜೊತೆಗೆ ಚಿತ್ರಕಥೆಗಾರರಾಗಿರುವಂಥ ಜಾವೇದ್ ಅಖ್ತರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಆಪರೇಷನ್ ಸಿಂಧೂರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಕುರಿತು ಮಾತನಾಡುವಂತಹ ಸಂದರ್ಭದಲ್ಲಿ ಅಖ್ತರ್ ಅವರು ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನರಕಕ್ಕೆ ಹೋಗೋದು ಅಥವಾ ನೆರೆಯ ಪಾಕಿಸ್ತಾನಕ್ಕೆ ಹೋಗೋದು ಎರಡು ಆಯ್ಕೆ ನೀಡಿದರೆ ನಾನು ನರಕವನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಭಾರತೀಯ ಸೇನೆ ಬಗ್ಗೆ ಮಾತನಾಡಿದವರನ್ನ ಪಾಕ್ಗೆ ಕಳಿಸಬೇಕು ಎಂಬ ಬಿಜೆಪಿ ನಾಯಕರ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಕೇಂದ್ರದ ನಿರ್ಧಾರದ ಜೊತೆ ನಿಲ್ತೇವೆ ಅಂತ ಮೊದಲೇ ಹೇಳಿದ್ವಿ, ಈಗಲೂ ಕೂಡ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೀವಿ. ಸೈನಿಕರಿಗೆ ಅಗೌರವ ತೋರಿರೋದು ನಾವಲ್ಲ, ಬಿಜೆಪಿಗರು ಅಂತ ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
ಸೇನೆ ಪಡೆ ಬಗ್ಗೆ ಏನಾದರೂ ಒಂದಿದೀವಾ? ಇವ್ರು ಕೊಟ್ಟಿರೋ ದಾಖಲೆ ಬಗ್ಗೆ ಏನಾದರೂ ಒಂದಿದೀವಾ? ಇವತ್ತು ಯಾರಾದರೂ ಸೇನೆಗೆ ಅಗೌರವ ಮಾಡ್ತಾ ಇರೋದು ಅಥವಾ ನಮ್ಮ ಯೋಧರಿಗೆ ಅವಮಾನ ಮಾಡ್ತಾ ಇರೋದಂದ್ರೆ ಬಿಜೆಪಿಯವರೇ. ಯಾಕೆ ಇನ್ನೂ ಕೂಡ ಮಧ್ಯಪ್ರದೇಶಿನ ಉಪಮುಖ್ಯಮಂತ್ರಿಗೆ ಸಂಪುಟದಿಂದ ವಜಾ ಮಾಡಿಲ್ಲ? ಯಾಕೆ ಇನ್ನ ಕೂಡ ಇನ್ನೊಬ್ರು ಮಧ್ಯಪ್ರದೇಶ ಮಂತ್ರಿ ಕುರೇಶಿ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಸೋಫಿಯಾ ಕುರೇಶಿ ಅವ್ರ ಬಗ್ಗೆ ಯಾಕೆ ಆಕ್ಷನ್ ತಗೋತಾ ಇಲ್ಲ? ಇವರ ದೇಶಭಕ್ತರು, ಇವರಿಂದ ಕಲಿಬೇಕಾ ನಾವು? ತಿರಂಗ ಯಾತ್ರೆ ಮಾಡ್ತಾ ಇದಾರಲ್ಲ, ಹೇಳ್ಬೇಕಲ್ಲಿ ತಿರಂಗ ಯಾತ್ರೆನಲ್ಲಿ ಮಧ್ಯಪ್ರದೇಶಿನ ಉಪಮುಖ್ಯಮಂತ್ರಿ ಬಗ್ಗೆ ಮತ್ತೆ ಮಧ್ಯಪ್ರದೇಶಿನ ಮಂತ್ರಿಗಳ ಬಗ್ಗೆ, ಯಾರೋ ಶಾ ಅಂತಲ್ಲ, ವಿಜಯ್ ಶಾನೋ ಯಾರು, ಏನ್ ಹೇಳ್ತಾರ್ರಿ? ಆ ಸೇನೆ ಪಡೆ ಬಗ್ಗೆ ಏನಾದ್ರು ಒಂದಿದೀವಾ? ಇವ್ರು ಕೊಟ್ಟಿರೋ ದಾಖಲೆ ಬಗ್ಗೆ ಏನಾದ್ರು ಒಂದಿದೀವಾ? ಇವತ್ತು ಯಾರಾದ್ರೂ ಸೇನೆಗೆ ಅಗೌರವ ಮಾಡ್ತಾ ಇರೋದು ಅಥವಾ ನಮ್ಮ ಯೋಧರಿಗೆ ಅವಮಾನ ಮಾಡ್ತಾ ಇರೋದಂದ್ರೆ ಬಿಜೆಪಿಯವರೇ. ಯಾಕೆ ಇನ್ನೂ ಕೂಡ ಮಧ್ಯಪ್ರದೇಶಿನ ಉಪಮುಖ್ಯಮಂತ್ರಿಗೆ ಸಂಪುಟದಿಂದ ವಜಾ ಮಾಡಿಲ್ಲ? ಯಾಕೆ ಇನ್ನ ಕೂಡ ಇನ್ನೊಬ್ರು ಮಧ್ಯಪ್ರದೇಶ ಮಂತ್ರಿ ಕುರೇಶಿ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಸೋಫಿಯಾ ಕುರೇಶಿ ಅವ್ರ ಬಗ್ಗೆ ಯಾಕೆ ಆಕ್ಷನ್ ತಗೋತಾ ಇಲ್ಲ? ಇವರ ದೇಶಭಕ್ತರು, ಇವರಿಂದ ಕಲಿ.
ಇನ್ನು ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತೊಂಬತ್ಮೂರನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ದೇವೇಗೌಡರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಕುಟುಂಬಸ್ಥರಿಂದ ತಿರುಪತಿ ತಿರುಮಪ್ಪನಿಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಲಾಗಿದೆ. ಇನ್ನು ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಪದ್ಮನಾಭ ನಗರದ ನಿವಾಸದಲ್ಲಿ ದೇವೇಗೌಡರನ್ನ ಭೇಟಿಯಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ಎಚ್ ಡಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಸಂಭ್ರಮದ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಿಗೆ ಸಿಎಂ ಸಿದ್ದರಾಮಯ್ಯ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಶುಭಾಶಯವನ್ನು ಕೋರಿದ್ದಾರೆ. ನಾಡಿನ ಹಿರಿಯ ರಾಜಕಾರಣಿ, ಮಾಜಿ ಪ್ರಧಾನಿಗಳು ಆದ ಎಚ್ ಡಿ ದೇವೇಗೌಡ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ಹೀರೋ ಹೀರೋಯಿನ್ಗೂ ಕಡಿಮೆ ಇಲ್ಲ, ಆ ತರ ಎಕ್ಸ್ಪ್ರೆಷನ್ ಕೊಟ್ಟು ಮಾಡ್ತಿರಲ್ಲ, ಅದೆಲ್ಲ ಹೆಂಗೆ ಅಂತ?
ಹಂಗೆ ಹಾಡು ಬಂದಿದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಬರುತ್ತೆ.
ಜೀವನಕ್ಕೆ ಏನ್ ಮಾಡ್ಕೊಂಡಿದೀರಾ ನೀವು?
ಪೈಂಟಿಂಗ್ ಕೆಲಸ ಅದು ಇದು ಬರುತ್ತೆ.
ತಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಮನೇಲಿದ್ದಾಗ ಇಬ್ಬರು ಮಾಡ್ತಾ ಇರ್ತೀವಿ ವೀಡಿಯೋಸು.
ಆಸೆ ಊರಗಲ ಇದು ಅವರೆಯ ಹೂ ಬಲು ಮಾಗಿದ ಮಾವೋ.
ನಾವು ಅದನ್ನು ನೋಡೇ ಇಲ್ಲ, ಡ್ಯಾನ್ಸ್ ಏನಂದರೆ ಗೊತ್ತೇ ಇಲ್ಲ ನಮಗೆ. ನಮಗೋಸ್ಕರ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟು ಕರ್ನಾಟಕ ಜನ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ತಮ್ಮ ಅಧಿಕೃತ ಎಕ್ಸ್ ಖಾತೆಯ ಮೂಲಕ ಎಚ್ ಡಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಈ ಕುರಿತಂತೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ತಮ್ಮ ಮುತ್ಸದ್ದಿತನ ಹಾಗೂ ಜನರ ಸೇವೆಗಾಗಿ ಅವರಲ್ಲಿರುವಂಥ ಉತ್ಸಾಹ ಮೆಚ್ಚುವಂಥದ್ದು. ಹಲವಾರು ವಿಚಾರಗಳ ಬಗ್ಗೆ ಕುರಿತು ಅವರ ಬುದ್ಧಿವಂತಿಕೆ, ಒಳನೋಟಗಳು ಶಕ್ತಿಯ ಮೂಲವಾಗಿದೆ. ಅವರಿಗೆ ದೀರ್ಘ ಆರೋಗ್ಯಕರ ಜೀವನ ಕರುಣಿಸಲಿ ಅಂತ ಹಾರೈಸುತ್ತೇನೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಟ್ವೀಟ್ ಅನ್ನು ಮಾಡಿದ್ದಾರೆ. ಇನ್ನು ಎಕ್ಸ್ಟ್ರಾ ಅಮೌಂಟ್ ಕೇಳಿದ್ದಕ್ಕೆ ಆಟೋ ಚಾಲಕನ ಜೊತೆ ಕಿತ್ತಾಟ ನಡೆದಿರುವಂತಹ ಘಟನೆ ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದಲ್ಲಿ ನಡೆದಿದೆ. ಆಟೋ ಚಾಲಕನು ಮಳೆಯ ಜೊತೆಗೆ ಟ್ರಾಫಿಕ್ ಜಾಮ್ ಹಿನ್ನೆಲೆಯಲ್ಲಿ ಬಾಡಿಗೆಗೆ ಬಂದಿದ್ದ. ಇದಕ್ಕೂ ಮೊದಲೇ ಆಟೋ ಹತ್ತುವಾಗಲೇ ಪ್ರಯಾ ಪ್ರಯಾಣಿಕನಿಗೆ ಹೆಚ್ಚಿನ ಹಣವನ್ನು ಕೊಡುತ್ತೇನಂತ ಕೂಡ ಪ್ರಯಾಣಿಕ ಹೇಳಿದ್ನಂತೆ. ಇನ್ನು ಪ್ರಯಾಣಿಕನ ಲೊಕೇಶನ್ ಬಂದ ಮೇಲೆ ಎಕ್ಸ್ಟ್ರಾ ಹಣ ಕೊಡದಿದ್ದಕ್ಕೆ ಕಿತ್ತಾಟ ಶುರುವಾಗಿದೆ. ಪ್ರಯಾಣಿಕ ವಿಡಿಯೋ ಮಾಡಿ ಪೊಲೀಸ್ ಇಲಾಖೆಯ ಜೊತೆಗೆ ರ್ಯಾಪಿಡೋ ಕಂಪನಿಗೆ ಹಾಗೂ ವಿಡಿಯೋವನ್ನು ಎಕ್ಸ್ನಲ್ಲಿ ಅಪ್ಲೋಡ್ ಮಾಡಿದ್ದಾನೆ. ಇನ್ನು ಬೆಂಗಳೂರಿನ ಕೋರಮಂಗಲ ಜಿಎಸ್ ಸೂಟ್ ಹೋಟೆಲ್ನಲ್ಲಿ ಕನ್ನಡಿಗರ ನಿಂದನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮುಂದುವರೆದಿದೆ. ಸದ್ಯ ಕನ್ನಡಿಗರನ್ನ ಕೆಣಕಿದ ಕೋರಮಂಗಲದ ಹೋಟೆಲ್ ಸೀಸ್ ಮಾಡಲಾಗಿದೆ. ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮ್ಯಾನೇಜರ್ ಎಂ ಮ್ಯಾನೇಜರ್ನನ್ನು ಕೂಡ ಬಂಧಿಸಲಾಗಿದ್ದು, ಮಾಲೀಕ ಜಮ್ಸದ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಇನ್ನು ಕರ್ನಾಟಕದಲ್ಲಿ ಸಾಕಷ್ಟು ಚರ್ಚೆ ಮತ್ತು ಆತಂಕಕ್ಕೆ ಕಾರಣವಾಗಿದ್ದ ರಾಮನಗರದಲ್ಲಿ ಹದಿನಾಲ್ಕು ವರ್ಷದ ಬಾಲಕಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೊಸ ತಿರುವು ಸಿಕ್ಕಿದೆ. ಕುಟುಂಬಸ್ಥರು ಬಾಲಕಿ ಮೇಲೆ ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಆರೋಪಿಸಿದ್ರು. ಬಾಲಕಿಗೆ ಮಾತು ಬರುವುದಿಲ್ಲ ಮತ್ತು ಕಿವಿಯೂ ಕೂಡ ಕೇಳಿಸ್ತಾ ಇರಲಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಇನ್ನು ಸಿಸಿಟಿವಿ ಕ್ಯಾಮೆರಾದಲ್ಲಿ ಬಾಲಕಿ ತಾನೇ ಬಂದು ರೈಲ್ವೆ ಟ್ರ್ಯಾಕ್ ಮೇಲೆ ನಿಂತಿರೋದು ದೃಶ್ಯ ಈಗ ಸೆರೆಯಾಗಿದೆ. ಇನ್ನು ಹದಿನಾಲ್ಕು ವರ್ಷದ ಬಾಲಕಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿಲ್ಲ ಅನ್ನೋದು ಎಫ್ ಎಸ್ ಎಲ್ ವರದಿಯಲ್ಲಿ ದೃಢಪಟ್ಟಿದೆ. ಮೇಲ್ನೋಟಕ್ಕೆ ಬಾಲಕಿಯದ್ದು ಕೊಲೆಯಲ್ಲ, ರೈಲು ದಿಕ್ ಡಿಕ್ಕಿ ಹೊಡೆದು ಸಾವಿಗೆ ಟ್ವಿಸ್ಟ್ ಸಿಕ್ಕಿದ್ದು ಕಾಲೇಜಿನ ನಾಲ್ಕನೇ ಮಹಡಿಯಿಂದ ಬಿದ್ದು ಆಕಾಂಕ್ಷ ಸಾವನ್ನಪ್ಪಿರೋದಾಗಿ ತಿಳಿದು ಬಂದಿದೆ. ಆಕಾಂಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದ ನಿವಾಸಿ. ಸುರೇಂದ್ರ ಹಾಗೂ ಸಿಂಧೂದೇವಿ ದಂಪತಿಗಳ ಪುತ್ರಿ ಇಪ್ಪತ್ತೆರಡು ವರ್ಷದ ಆಕಾಂಕ್ಷ ಕಳೆದ ಆರು ತಿಂಗಳಿನಿಂದ ದೆಹಲಿಯಲ್ಲಿ ಏರೋಸ್ಪೇಸ್ನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ಲು. ಇದರ ನಡುವೆ ಹೆಚ್ಚಿನ ತರಬೇತಿಗಾಗಿ ಜರ್ಮನಿಗೆ ತೆರಳಲು ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ಲು. ಈ ಹಿನ್ನೆಲೆಯಲ್ಲಿ ಕೆಲ ಶೈಕ್ಷಣಿಕ ದಾಖಲೆಗಳನ್ನು ಪಡೆಯಲಿಕ್ಕೆ ಕಳೆದ ಶುಕ್ರವಾರ ದೆಹಲಿಯಿಂದ ಅಮೃತ್ಸರಕ್ಕೆ ತೆರಳಿದ್ದು, ಅಲ್ಲಿ ಕಾಲೇಜಿನ ನಾಲ್ಕನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾಳೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಸಮೀಪ ಗ್ರಾಮದಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಜಮೀನು ವಿಚಾರವಾಗಿ ಈರಪ್ಪ ಹಾಗೂ ವೆಂಕಟರೆಡ್ಡಿ ಕುಟುಂಬಸ್ಥರ ನಡುವೆ ಗಲಾಟೆ ನಡೆದಿದೆ. ಉಳುಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಶುರುವಾಗಿದೆ. ಬಳಿಕ ಗಲಾಟೆ ವಿಕೋಪಕ್ಕೆ ತಿರುಗಿ ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಗಲಾಟೆಯಲ್ಲಿ ನಾಲ್ವರಿಗೆ ಗಂಭೀರವಾದ ಗಾಯವಾಗಿದೆ. ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕಿತ್ಸೆ ಮುಂದುವರೆಸಲಾಗಿದೆ. ಮತ್ತೊಂದು ಕಡೆ ಘಟನಾ ಸಂಬಂಧ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
నా పేరు వీరప్ప. మా ఊరు వచ్చి బంగంపల్లి. నూట నాలుగు సర్వే నంబరు మా యొక్క ఉండేది. నాలుగు ఎకరాల జమీను. అది రేపు వానబడిన దానికి మేము పోయి చేను దున్నేసుకుందామంటే మా ఊళ్ళకి గలాట చేసారు. వాళ్ళు గలాటపూర్వకంగా ఉద్దేశపూర్వకంగా వచ్చి మా పైన గలాట చేస్తున్నారు. వాళ్ళు మునంతప్ప, నారాయణమ్మ, వెంకటరెడ్డి, నరసింహమ్మ, వాళ్ళ కొడుకులు మునంతప్ప కొడుకు మునంతప్ప కొడుకు అనిల, ఆ వెంకటరెడ్డి కొడుకు వచ్చి ఆ వెంకటేష్, వాళ్ళ పెళ్ళాము లక్ష్మీదేవమ్మ, మునంతప్ప పెళ్ళామ నారాయణమ్మ, వాళ్ళ అల్లుడు దేవరాజు.
ಇನ್ನು ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಸುರಿದ ಮಳೆಯಿಂದಾಗಿ ಹಲವೆಡೆ ಅವಾಂತರಗಳು ಉಂಟಾಗಿವೆ. ಇನ್ನು ರಭಸದಿಂದ ಸುರಿದ ಮಳೆಗೆ ನಗರದ ಮೇಲ್ಸೇತುವೆ ಮೇಲೆ ನೀರು ತುಂಬಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಇದನ್ನು ಕ್ಲಿಯರ್ ಮಾಡಲು ಟ್ರಾಫಿಕ್ ಪೊಲೀಸ್ ಮಹಿಳೆ ಕ್ಲಾಸ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೇಟರ್ ಬೆಂಗಳೂರು ಕಮಿಷನರ್ ಮಹೇಶ್ವರ ರಾವ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಾಯಿ ಬಡಾವಣೆಯದ್ದು ಹಳೆಯ ಸಮಸ್ಯೆಯಾಗಿದೆ. ಪ್ರತಿ ಬಾರಿಯೂ ಕೂಡ ಸಾಯಿ ಲೇಔಟ್ನಲ್ಲಿ ಮಳೆ ಹಾನಿ ಆಗುತ್ತೆ. ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡಲು ಸೂಚನೆ ಕೊಟ್ಟಿದ್ದೇನೆ. ಸಾಯಿ ಲೇಔಟ್ ಬಿಡಿಎ ವ್ಯಾಪ್ತಿಗೆ ಬರುತ್ತೆ, ಅವರ ಜೊತೆ ಚರ್ಚೆ ನಡೆಸ್ತೀನಿ ಅಂತ ಹೇಳಿದರು.
ಯಾಕಂತ ಹೇಳಿ I holding the charge of B B M R C L also. Last year ನಾವು ನಾಗವಾರದಲ್ಲಿ ಸ್ವಲ್ಪ ಜಾಗ ಐಡೆಂಟಿಫೈ ಮಾಡಿದ್ದು, ಅಥವಾ ಅದನ್ನ ಜಾಗ ಅಲ್ಲ, ಒಂದು ಬ್ಲಾಕೇಜ್ ಐಡೆಂಟಿಫೈ ಮಾಡಿದ್ದೇವೆ. ನಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನ್ ಈಗಾಗಲೇ ಅದನ್ನ ಕ್ಲಿಯರ್ ಮಾಡಿಸಿದ್ದೀವಿ. I have told all the B M R C L staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಸ್ಟಾಪೇಜಸ್ ಆಯಿತು, ನಮ್ಮ ಅಧಿಕಾರಿಗಳು ಬಿ ಎಂ ಆರ್ ಸಿ ಎಲ್ಗೆ ಹೇಳಿದ್ದೇನೆ, ನೀವು ಅದನ್ನ ಸಹ ವಿಶೇಷ ಗಮನ ತಗೊಂಡು you should, ಅಲ್ಲಿ ನಾವು ವಾಟರ್ ಹೋಗ್ಲಿಕ್ಕೆ ಅಥವಾ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಸರಿಯಾಗಿ.
ಮತ್ತಷ್ಟು ಸುದ್ದಿ ಮತ್ತೊಂದು ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ಹೀರೋ ಹೀರೋಯಿನ್ಗೂ ಕಡಿಮೆ ಇಲ್ಲ, ಆ ತರ ಎಕ್ಸ್ಪ್ರೆಷನ್ ಕೊಟ್ಟು ಮಾಡ್ತಿರಲ್ಲ, ಅದೆಲ್ಲ ಹೆಂಗೆ ಅಂತ?
ಹಂಗೆ ಹಾಡು ಬಂದಿದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಬರುತ್ತೆ.
ಗೆಲುವುದೇ ಬಲವೆನ್ನುತನ ಬೆರವೇ.
ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಾ ನೀವು?
ಪೈಂಟಿಂಗ್ ಕೆಲಸ ಅದು ಇದು ಬರುತ್ತೆ.
ತಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಮನೇಲಿದ್ದಾಗ ಇಬ್ಬರು ಮಾಡ್ತಾ ಇರ್ತೀವಿ ವಿಡಿಯೋಸು.
ಆಸೆ ಊರಗಲ ಇದು ಅವರೆಯ ಹೂ ಬಲು ಮಾಗಿದ ಮಾವೋ.
ನಾವು ಅದನ್ನು ನೋಡೇ ಇಲ್ಲ, ಡ್ಯಾನ್ಸ್ ಏನಂದರೆ ಗೊತ್ತೇ ಇಲ್ಲ ನಮಗೆ. ನಮಗೋಸ್ಕರ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟು ಕರ್ನಾಟಕ ಜನ.
Welcome back. ಇನ್ನು ಬೆಂಗಳೂರಿನಲ್ಲಿ ಮಳೆಯ ಅವಾಂತರದ ಬಗ್ಗೆ ಆರ್ ಅಶೋಕ್ ಅವರು ಕೂಡ ಕಿಡಿಕಾರಿದ್ದಾರೆ.
ಗ್ರೇಟ್ ಬೆಂಗಳೂರು ಅಂತೀರಾ, ಕ್ವಾರ್ಟರ್ ಬೆಂಗಳೂರು ಗ್ರೇಟ್. ನಾವಿದ್ದಾಗ ಗ್ರೇಟ್ ಮಾಡಿದ್ರಿ ಅದನ್ನು, ಬೃಹತ್ ಬೆಂಗಳೂರು ಮಹಾಪಾಲಿಕೆ ನಾವಿದ್ದಾಗ. ಈ ಕ್ವಾರ್ಟರ್ ಬೆಂಗಳೂರು, ಮೂರು ಕ್ವಾರ್ಟ್ರು. ಒಂದು ಇದಕ್ಕೆ ಎಷ್ಟಪ್ಪ ಬರೋದು? ಮೂರು ಕ್ವಾರ್ಟರ್ ತಾನೆ?
One eighty M L.
ಹಾಂ, ಮೂರು ಕ್ವಾರ್ಟ್ರು, ಕ್ವಾರ್ಟರ್ ಬೆಂಗಳೂರು ಇದು.
Greater ಅಲ್ಲ.
ಹಾಂ, ಗ್ರೇಟರ್ ಅಲ್ಲ, ಕ್ವಾರ್ಟರ್ ಬೆಂಗಳೂರು ಇದು. ಒಂದು ಮಳೆಗೆ ಏನು ಇವ್ರು ಸಮಾವೇಶ ಬೇರೆ ಮಾಡ್ತಾ ಇದ್ದಾರಲ್ಲಪ್ಪ. ಈಗ ಬೆಂಗಳೂರು ಮುಳುಗೋಗ್ತದೆ, ನಿನ್ನೆನೆ ಮುಳುಗೋಗಿದೆ, ಎಲ್ಲ ಕಾರುಗಳು ಎಲ್ಲ ಮುಳುಗೋಗಿದೆ. ಮತ್ತು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡೇ ಹೊರ್ಟೋಗ್ಬಿಟ್ಟಿದೆ ಈಗ. ಬ್ರ್ಯಾಂಡ್ ಬೆಂಗಳೂರಿಗೆ ಬ್ರ್ಯಾಂಡೇ ಹೊರ್ಟೋಗ್ಬಿಟ್ಟಿದೆ ಈಗ. ಮುಳುಗುತ್ತಿರುವ ಬೆಂಗಳೂರು, ಕಸದ ರಾಶಿಯ ಬೆಂಗಳೂರು, ಗುಂಡಿ ಬಿದ್ದಿರುವ ಬೆಂಗಳೂರು, ಇದು ಡಿ ಕೆ ಶಿವಕುಮಾರ್ ಅವರ ಬ್ರ್ಯಾಂಡ್ ಬೆಂಗಳೂರು. ಅವರೇ ಹೇಳಿದಾರಲ್ಲ, ಬ್ರಹ್ಮನೇ ಬಂದ್ರೂ ಈ ಬೆಂಗಳೂರನ್ನು ಉದ್ಧಾರ ಮಾಡೋಕ್ಕಾಗಲ್ಲ ಅಂತ ಅವರೇ ಹೇಳ್ಬಿಟ್ಟಿದಾರಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ದಾರೆ ಅವರು ಬೆಂಗಳೂರನ್ನು. ಯಾಕೆ ಗ್ರೇಟ್ ಬೆಂಗಳೂರು ಅಂತೀರಾ, ಕ್ವಾರ್ಟರ್ ಬೆಂಗಳೂರು.
ಇನ್ನು ಸಂಸದ ಶಶಿ ತರೂರು ವಿರುದ್ಧ ಕಾಂಗ್ರೆಸ್ ನಾಯಕರ ಟೀಕೆಗೆ ಎಂಎಲ್ಸಿ ಸಿಟಿ ರವಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಂಸದರ ನಿಯೋಗವನ್ನ ರಾಷ್ಟ್ರವನ್ನ ಪ್ರತಿನಿಧಿಸುತ್ತದೆ. ಇಲ್ಲಿ ಶಶಿ ತರೂರ್ ಹೋಗಿರೋದು ಭಾರತವನ್ನ ಪ್ರತಿನಿಧಿಸಲಿಕ್ಕೆ, ಅದನ್ನ ಕಾಂಗ್ರೆಸ್ ನಾಯಕರು ಮರೆಯಬಾರದು ಅಂತ ಕಾಂಗ್ರೆಸ್ ನಾಯಕರಿಗೆ ಎಂಎಲ್ಸಿ ಸಿಟಿ ರವಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಅವರು ಕಾಂಗ್ರೆಸ್ ಟೀಕೆ ಮಾಡೋರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಕೌರವರು ಪಾಂಡವರು ದಾಯಾದಿಗಳು. ಪಾಂಡವರನ್ನು ವನವಾಸಕ್ಕೆ ಕಳಿಸಿರ್ತಾರೆ ಕೌರವರು. ಅವರಿಗೆ ಛೇಡಿಸ್ಬೇಕು ಅಂಥೇಳಿ ಕೌರವರು ಪಾಂಡವರಿರೋ ಜಾಗಕ್ಕೆ ಬರ್ತಾರೆ. ಆ ಮಧ್ಯದಲ್ಲಿ ಗಾನ್ ಗಂಧರ್ವರಿಗೂ ಕೌರವರಿಗೂ ಯುದ್ಧ ನಡೆಯುತ್ತೆ. ಗಂಧರ್ವರು ಸೆರೆ ಹಿಡಿದು ಬಿಡ್ತಾರೆ ಇಡೀ ಕೌರವರನ್ನ. ಉಳಿದವರು ಓಡ್ಬರ್ತಾರೆ ಪಾಂಡವ ಧರ್ಮರಾಯನ ಹತ್ರಕ್ಕೆ, ಹಿಂಗೆ ಸೆರೆ ಹಿಡಿದು ಬಿಟ್ಟಿದ್ದಾರೆ ಅಂತ. ಭೀಮ ಹಲ್ ಕಡಿತಾನೆ, ನಮ್ಮನ್ನು ಕಾ ನಮ್ಮನ್ನು ವನವಾಸಕ್ಕೆ ಕಳಿಸಿದ್ದಾರೆ, ಹಿಂಗಾಗಿದ್ದೇ ಒಳ್ಳೇದಾಯಿತು ಅಂತ. ಆಗ ಧರ್ಮರಾಯ ಅರ್ಜುನನನ್ನು ಕರೆದು ಹೇಳ್ತಾನೆ.
ಇನ್ನು ಹೈದರಾಬಾದ್ನ ಚಾರ್ಮಿನಾರ್ ಬಳಿ ಬೆಂಕಿ ಅವಘಡ ಸಂಭವಿಸಿದ್ದು, ಘಟನೆಯಲ್ಲಿ ಹದಿನೇಳು ಮಂದಿ ಸಾವನ್ನಪ್ಪಿದ್ದಾರೆ. ಮೂವರು ಮಹಿಳೆಯರು, ನಾಲ್ವರು ಮಕ್ಕಳು ಸೇರಿದಂತೆ ಹದಿನೇಳು ಮಂದಿ ಸಾವನ್ನಪ್ಪಿದ್ದಾರೆ. ಹದಿನಾರು ಮಂದಿಗೆ ಗಂಭೀರವಾದ ಗಾಯಗಳಾಗಿದೆ. ವಿವಿಧ ಆಸ್ಪತ್ರೆಗಳಿಗೆ ಇವರನ್ನ ದಾಖಲಿಸಲಾಗಿದೆ. ಸದ್ಯ ಚಿಕಿತ್ಸೆ ಕೂಡ ಮುಂದುವರೆದಿದೆ. ಘಟನೆಯ ಬಗ್ಗೆ ಪೊಲೀಸರು ತನಿಖೆಯನ್ನ ಮುಂದುವರಿಯವರು ಟ್ವೀಟ್ ಮೂಲಕ ಮೃತರಿಗೆ ಸಂತಾಪವನ್ನು ಸೂಚಿಸಿದ್ದಾರೆ. ಮೃತರ ಕುಟುಂಬಸ್ಥರಿಗೆ ತಲಾ ಎರಡು ಲಕ್ಷ ರೂಪಾಯಿ ಪರಿಹಾರ ಜೊತೆಗೆ ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಇನ್ನು ಅಗ್ನಿ ಅವಘಡದಲ್ಲಿ ಹಲವರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮೃತರ ಆತ್ಮಕ್ಕೆ ಇನ್ನು ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ನಡೆಸಿದ ಆರೋಪದ ಮೇಲೆ ಟ್ರಾವೆಲ್ ವಿತ್ ಜೋ ಎಂಬ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇರುವಂತಹ ಹರಿಯಾಣದ ವ್ಲಾಗರ್ ಜ್ಯೋತಿ ಮಲ್ಹೋತ್ರನ್ನ ಬಂಧಿಸಲಾಗಿದೆ. ಸದ್ಯ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದು ಹಲವು ಸ್ಫೋಟಕ ವಿಚಾರಗಳು ಬಯಲಿಗೆ ಬಂದಿವೆ. ಜನವರಿಯಲ್ಲಿ ಜ್ಯೋತಿ ಮಲ್ಹೋತ್ರಾ ಕಾಶ್ಮೀರದ ಪಹಲ್ಗಾಮ್ಗೆ ಭೇಟಿಯನ್ನು ಕೊಟ್ಟಿದ್ಲು. ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಹೀಗಾಗಿ ಜ್ಯೋತಿಯ ಮೇಲೆ ಅನುಮಾನ ಕೂಡ ಹೆಚ್ಚಾಗಿದೆ.
तो आज भी कुछ थोड़ा एक्सप्लोर करेंगे, कल के टाइम में भी आते हुए कुछ एक्सप्लोर करेंगे।
पहलगाम चौवालीस किलोमीटर है यहाँ से।
भर दो झोली मेरी या मोहम्मद। Welcome to the valley of shepherds, welcome to Pahalgam.
मैं सोचती थी कि श्रीनगर में इतनी ठंड है, बट पहलगाम में और भी ज़्यादा ठंड है।
Well well, आज हम जा रहे हैं सिंथन टॉप, जो कि बारह हज़ार तीन सौ फीट हाइट पर है, which is a mountain pass. एक माउंटेन पास है जो कि मतलब वहाँ का वेदर जो होता है ना बहुत हार्श होता है। सिंथन टॉप किश्तवाड़ डिस्ट्रिक्ट में आता है। लगभग यहाँ से हमें ढाई घंटे का मान के चलो कैब से हमारा सफ़र रहेगा। ये हमारी प्रॉपर्टी थी भाई, काफ़ी बढ़िया प्रॉपर्टी मिल गई हर एमिनिटीज़ के साथ, और आपको क्या चाहिए। Let's go, let's start this journey. भाई मैं तो एक्साइटेड।
ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.